ಶೇರ್ ಹೋಲ್ಡರ್ಸ್ ಅವರು ಯಾವ ರೀತಿ ಕಡಿಮೆ ಬಂಡವಾಳದಿಂದ ಹೆಚ್ಚು ಬಂಡವಾಳ ಮಾಡ್ಕೊಳ್ಬೇಕು ಅನ್ನುವಂಥ ಪ್ರಾಯೋಗಿಕವಾದಂಥ ಸಂತೆ ಇದು.
ನಮ್ಮ ಬಿಸ್ನೆಸ್ ಐಡಿಯಾಸ್ ಕ್ರಿಯೇಟ್ ಮಾಡ್ಕೊಳ್ಳೋದಕ್ಕೆ ಒಂದು ಕಮ್ಯುನಿಕೇಷನ್ ಸ್ಕಿಲ್ ಬಿಲ್ಡ್ ಆಗ್ತೈತೆ, ಮಾರ್ಕೆಟಿಂಗ್ ಸ್ಕಿಲ್ ಬಿಲ್ಡ್ ಬಿಲ್ಡ್ ಆಗ್ತೈತೆ. ಒಂದು ಒಳ್ಳೆ ಆಪರ್ಚುನಿಟಿ ಮಾಡಿಕೊಟ್ಟವ್ರೆ.
ಬೆಂಗಳೂರು ವಿಭಿನ್ನ ಸಂಸ್ಕೃತಿಗಳು, ವಿಭಿನ್ನ ಜನರು, ವಿಭಿನ್ನ ಭಾಷೆಗಳಿರ್ತಕ್ಕಂಥ ನಾವು ಬೆಂಗಳೂರಿಗರು ಅಂತ ಹೇಳ್ಕೊಳಕ್ ಖುಷಿ ಆಗುತ್ತೆ. ಬೆಂಗಳೂರಿನ ಯಲಹಂಕದ ಡಿಗ್ರಿ ಕಾಲೇಜಿನಲ್ಲಿ ಇವತ್ತು ನವೋದ್ಯಮಿಗಳ ಸಂತೆ. ಅಂದ್ರೆ ಅವ್ರೇನು ವರ್ಷ ಅಥವಾ ಮೂರು ವರ್ಷ ಕಲ್ತಿರ್ತಾರೆ, ಕಲ್ತಿರೋದನ್ನ ಪ್ರಾಕ್ಟಿಕಲ್ ಆಗಿ ವ್ಯಾಪಾರನ ಸ್ಟಾರ್ಟ್ ಮಾಡಿ, ವ್ಯಾಪಾರ ಸ್ಟಾರ್ಟ್ ಮಾಡೋದು ಹೇಗೆ, ಮಾರಾಟ ಮಾಡೋದು ಹೇಗೆ, ಕಸ್ಟಮರ್ನ ಅಟ್ರಾಕ್ಟ್ ಮಾಡೋದು ಹೇಗೆ, ಲಾಭ ಗಳಿಸೋದು ಹೇಗೆ, ಜೀವನ ರೂಪಿಸ್ಕೊಳ್ಳೋದು ಹೇಗೆ ಅನ್ನೋದನ್ನ ಕಲೀಲಿಕ್ಕೆ ಇಲ್ಲಿ ಇವತ್ತು ಯಲಹಂಕದ ಡಿಗ್ರಿ ಕಾಲೇಜಿನಲ್ಲಿ ನವೋದ್ಯಮಿಗಳ ಸಂತೆ ಮಾಡಿದ್ದಾರೆ. ನಮ್ಮ ಎಡಭಾಗದಲ್ಲಿ ತೋರಿಸೋದಾದ್ರೆ camera, Department of Commerce and Management under Prerana Club and I Q A C presents inauguration of Commerce and Management Fest. ಅಂದ್ರೆ ಯಲಹಂಕದ ಡಿಗ್ರಿ ಕಾಲೇಜಿನಲ್ಲಿ ನಾಲ್ಕು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳು ಪ್ರಾಕ್ಟಿಕಲ್ ಆಗಿ ತಾವೇನ್ ಕಲ್ತಿದ್ದಾರೆ ಅದನ್ನೆಲ್ಲ ಇಲ್ಲಿ ಸಂತೆ ರೂಪದಲ್ಲಿ ನೋಡ್ಬೋದು. ಜನಸಂಖ್ಯೆ ಅಂದ್ರೆ ಜನಸಂಖ್ಯೆ ಒಂದು ದೇಶದ ಸಂಪತ್ತು ಹೇಗಾಗುತ್ತೆ, ಆ ಸಂಪತ್ತನ್ನ ಹೇಗೆ ಒಳ್ಳೆಯ ವಿದ್ಯಾಭ್ಯಾಸ ಪ್ರಾಕ್ಟಿಕಲ್ ಆಗಿ ಮತ್ತು ಅವ್ರು ಕಲ್ತಿದ್ದನ್ನ ಅನುಭವಿಸಿ ಉದ್ಯಮಗಳನ್ನ ಹೇಗೆ ಪ್ರಾರಂಭ ಮಾಡಬೇಕು, ನೂರು ರೂಪಾಯಿ ಬಂಡವಾಳ ಹಾಕಿ ಇನ್ನೂರು ರೂಪಾಯಿ ಲಾಭ ಹೇಗ್ ಮಾಡ್ಬೇಕು ಅನ್ನೋದನ್ನ ಕಲಿಸ್ತಕ್ಕಂಥ ಕೆಲಸ ಆಗ್ತಾ ಇದೆ. ದಿನಬಳಕೆ, ತಿನ್ನುವ, ಬಳಸುವ ಮತ್ತು ಅನುಕೂಲ ಆಗ್ತಕ್ಕಂಥ ಎಲ್ಲಾ ವಸ್ತುಗಳನ್ನ ಇಲ್ಲಿ ವ್ಯಾಪಾರ ಮಾಡ್ತಾ ಇರ್ತಕ್ಕಂಥದ್ದು. ಈಗ ಸ್ಟವ್ ಅಲ್ಲಿ ಆಲೂಗಡ್ಡೆ ಅದೇನೋ ಮಾಡ್ತಾವ್ರೆ. ಹಾಗೇನೆ ನೋಡಿ, ಆಲೂಗಡ್ಡೆ ಚಿಪ್ಸ್ ನ ಒಂದು ಕಡ್ಡಿಗೆ ಇದ್ ಮಾಡಿ ಅದನ್ನ ಒಂದನ್ನ ಐವತ್ತು ರೂಪಾಯಿಗೆ ಮಾರ್ತಕ್ಕಂಥ ಪ್ರಾಕ್ಟಿಕಲ್ ಆಗಿ ವಿದ್ಯಾರ್ಥಿಗಳು ಕಲ್ತಿರೋಂಥದ್ದು. ಈ ನಿಟ್ಟಿನಲ್ಲಿ ಇಲ್ಲಿನ ಒಬ್ಬ ವಿದ್ಯಾರ್ಥಿನಿಯನ್ನ ಮಾತನಾಡಿಸ್ತಕ್ಕಂಥ ಪ್ರಯತ್ನ ಪಡೋಣ. ನೋಡಿ, ಎಣ್ಣೆಲಿ ಕರಿತಾ ಇದ್ದಾರೆ, ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಇನ್ನು ಚೆನ್ನಾಗಿ ಮಾಡ್ಬೇಕು. ಪ್ರಾಕ್ಟಿಕಲ್ ಆಗಿ ಕಲಿತಾ ಇರೋದನ್ನ, ಅಂದ್ರೆ ಒಂದು ಉದ್ಯಮವನ್ನ ಹೇಗೆ ಪ್ರಾರಂಭ ಮಾಡಬೇಕು ಅನ್ನೋದನ್ನ ಪ್ರಾಕ್ಟಿಕಲ್ ಆಗಿ ಮಾಡ್ತಾ ಇರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಪ್ರಿನ್ಸಿಪಲ್ ಮೇಡಮ್ ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಈ ಕಾಲೇಜು ಅನೇಕ ಅನೇಕ ಹೊಸ ಹೊಸ ಆವಿಷ್ಕಾರಗಳಿಗೆ ಕಾರಣ ಆಗ್ತಾ ಇದೆ, ನಾಂದಿ ಆಗ್ತಾ ಇದೆ. ಇಂಥ ಕಾಲೇಜು ನಮ್ಮ ಯಲಹಂಕದಲ್ಲಿ ಇದೆ ಅನ್ನೋದೇ ನಮಗ್ ಖುಷಿ. ನೀವೇ ಖುಷಿ ಪಡ್ತಾ ಇದ್ದೀರಾ, ಮಕ್ಕಳಿಗೆ ಏನೆಲ್ಲ ಕಲಿಸ್ತಾ ಇದ್ದೀರಾ, ಇವತ್ತೇನು ನಡೀತಾ ಇದೆ?
ಇವತ್ತು ಇ ಡಿ ಪಿ ಡೇ ಅಂತ, ಎಂಟರ್ಪ್ರನರ್ಸ್ ಡೇ ಅಂತ ಕಾಮರ್ಸ್ ಅಂಡ್ ಮ್ಯಾನೇಜ್ಮೆಂಟ್ ಡಿಪಾರ್ಟ್ಮೆಂಟ್ ಇಂದ ಪ್ರತಿ ವರ್ಷ ನಾವು ಆಚರಿಸ್ತೀವಿ. ಇಲ್ಲಿ ಸುತ್ತಮುತ್ತ ಕೈಮಗ್ಗದವರು, ರೇಷ್ಮೆ ಕೈಮಗ್ಗದಿಂದ ಹಿಡಿದು ಕುಂಬಾರಿಕೆ ಮಾಡುವಂಥವ್ರೆಲ್ಲರೂ ಇದ್ದಾರೆ. ಅವರೆಲ್ಲರೂ ವಿದ್ಯಾರ್ಥಿಗಳು ಶೇರ್ ಹಾಕಿ, ಬಂಡವಾಳ ಹಾಕಿ, ಶೇರ್ ಹೋಲ್ಡರ್ಸ್ ಅವರು ಯಾವ ರೀತಿ ಕಡಿಮೆ ಬಂಡವಾಳದಿಂದ ಹೆಚ್ಚು ಬಂಡವಾಳ ಮಾಡ್ಕೊಳ್ಬೇಕು ಅನ್ನುವಂಥ ಪ್ರಾಯೋಗಿಕವಾದಂಥ ಸಂತೆ ಇದು. ನವ ಉದ್ಯಮಿಗಳಿಗೆ ಅವಕಾಶ ಮಾಡಿಕೊಟ್ಟಿರುವಂಥದ್ದು, ಅವರಿಗೆ ಈ ಅವಕಾಶ ಇದೆ.
ಸಂತೆ ಸಕ್ಸಸ್ ಆಗುತ್ತೆ, ಆಗಿದೆ ಅಂತ ಹೇಳ್ಬೋದಾ?
ಖಂಡಿತ ಆಗಿದೆ, ತುಂಬಾ ಚೆನ್ನಾಗಿ. ಅವ್ರು ಯಾರು ಲಾಭ ಮಾಡ್ಕೊಂಡಿರ್ತಾರೆ ಅವರಿಗೆ ನಾವು ಪ್ರೈಸ್ ಕೊಡ್ತೀವಿ.
ಇದು ಪ್ರಿನ್ಸಿಪಾಲ್ರ ಮಾತು. ಮತ್ತೊಬ್ಬ ಟೀಚರ್ ಒಂದು ತಿಂಗಳ ಅಂತರದಲ್ಲಿ ಅವರು ಸೇವೆಯಿಂದ ನಿವೃತ್ತಿ ಆಗ್ತಾ ಇದ್ದಾರೆ. ಅವ್ರನ್ನ ಸಂತೋಷವಾಗಿ ಕಳಿಸ್ತಕ್ಕಂಥ ವಾತಾವರಣ ನಿರ್ಮಾಣ ಆಗ್ಲಿ. ಈ ನಿಟ್ಟಿನಲ್ಲಿ ಅವ್ರನ್ನೇ ಮಾತಾಡ್ಸೋಣ. ಸರ್, ಯಲಹಂಕ ಡಿಗ್ರಿ ಕಾಲೇಜು, ನಮ್ಮ ಯಲಹಂಕದ ನಮ್ಮ ಡಿಗ್ರಿ ಕಾಲೇಜಲ್ಲಿ ನೀವು ನಿವೃತ್ತರಾಗ್ತಕ್ಕಂಥ ಭಾಗ್ಯ ನಿಮ್ಮದು.
ಖಂಡಿತ
ಇವತ್ತೇನಾಗ್ತಾ ಇದೆ ಮತ್ತು ನಿಮ್ಮ ಸೇವೆ ಬಗ್ಗೆ ಏನ್ ಹೇಳ್ತೀರಾ?
ನಮ್ಮ ಹೆಮ್ಮೆ ಯಲಹಂಕ ಡಿಗ್ರಿ ಕಾಲೇಜಲ್ಲಿ ಹದಿನಾರು ವರ್ಷ ಸೇವೆ ಮಾಡ್ತಾ ಇದ್ದೇನೆ. ಈ ನಮ್ಮ ವಿಭಾಗದಲ್ಲಿ ಈ ಒಂದು ಉದ್ಯಮಶೀಲತೆಯ ದಿನ ಅಂತ ಮಾಡ್ತೀವಿ. ವಿದ್ಯಾರ್ಥಿಗಳಿಗೆ ಪ್ರಾಕ್ಟಿಕಲ್ ಆಗಿ ಅವಕಾಶನ ಕೊಟ್ಟು ಬಂಡವಾಳ ಹೂಡೋದು ಹೇಗೆ, ಕಸ್ಟಮರ್ಸನ್ನು ಅಟ್ರಾಕ್ಟ್ ಮಾಡೋದು ಹೇಗೆ, ರಿಟೈನ್ ಮಾಡೋದು ಹೇಗೆ, ಲಾಭ ಗಳಿಸೋದು ಹೇಗೆ, ಅವಕಾಶಗಳು ಏನೇನಿದೆ, ಉದ್ಯಮಗಳಿಗೆ ಅವಕಾಶಗಳು ಏನೇನಿದೆ ಅಂತೇಳಿ ಈ ವಯಸ್ಸಿನಲ್ಲೇ ಓದುವುದರ ಜೊತೆಗೆ ಪ್ರಾಕ್ಟಿಕಲ್ ಆಗಿ ಅವರ ಅವಕಾಶನ ಕೊಟ್ಟು ಅವರನ್ನು ಬೆಳೆಸುವಂತ ರೀತಿ ನಮ್ಮ ವಿಭಾಗದ ಮೊದಲಿಂದ ಮಾಡ್ತಾ ಇದ್ದೀವಿ. ಈ ವರ್ಷ ಕೂಡ ಇಪ್ಪತ್ನಾಲ್ಕು ಇಪ್ಪತ್ತೈದಲ್ಲಿ ಮಾಡಿದ್ದೀವಿ. ಬಹಳ ಸಕ್ಸಸ್ ಆಗ್ತಾ ಇದೆ, ನೀವೇ ನೋಡ್ತಾ ಇದ್ದೀರಾ. ದಯವಿಟ್ಟು ಎಲ್ಲ ಕಡೆ ನೋಡಿ ವಿಚಾರ ಮಾಡಿ. ಅವರು ಕೂಡ ಏನೋ ಅವಕಾಶ ಕೊಡುವಂಥದ್ದು, ಏನು ಗಿಡ ಗಿಡದಲ್ಲಿ ಏನೋ ಹೇಳ್ತಾರಲ್ಲ ಮಕ್ಕಳಿಗೆ ಮರವಾಗಿ ಬಗ್ಗೈತೆ ಅನ್ನೋದು, ಹಾಗಾಗಿ ಜನ ಮಾಡ್ತಾರೋ ಒಂದು ಒಂದು ಅವಕಾಶ ಇಟ್ಕೊಂಡು ಯೋಚನೆ ಇಟ್ಕೊಂಡು ಈಗಲೇ ಅವಕಾಶನ ಕೊಡ್ತಾ ಇದ್ದೀವಿ ಪ್ರತಿ ವರ್ಷ.
ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಲ್ಲ. ಇಲ್ಲಿ ಕೂತ್ಕೊಂಡ್ರೆ ಮುಂದೆ ಅವ್ರು ಚೆನ್ನಾಗಿ ಮಾಡ್ತಾರೆ, ಈ ಕೆಲಸ ಮಾಡ್ತಾರೆ. ಒಳ್ಳೇದಾಗ್ಲಿ sir.
Thank you sir.
ಅದೇ ನಿಟ್ಟಿನಲ್ಲಿ ಆ ಈಗ ವಿದ್ಯಾರ್ಥಿಗಳನ್ನ ಮಕ್ಕಳನ್ನ ಮಾತಾಡ್ಸ್ತಕ್ಕಂಥ ಪ್ರಯತ್ನ ಪಡೋಣ.
ಬಳಕೆಯಲ್ಲಿ.
ಇಲ್ಲೊಬ್ಬ ಆ ವಿದ್ಯಾರ್ಥಿನಿ ಇದ್ದಾರೆ, ಅವ್ರು ಏನ್ ಮಾತಾಡ್ತಾರೆ, ಏನ್ ಹೇಳ್ತಾರೆ ಕೇಳೋಣ. ಅಮ್ಮ ನಮಸ್ಕಾರ, ಏನಾಗ್ತಾ ಇದೆ ಇವತ್ತಿಲ್ಲಿ?
ಫುಡ್ ಫೆಸ್ಟ್ ನಡೀತಿದೆ G F G C Yelahanka government ಕಾಲೇಜಲ್ಲಿ. ಇ ಡಿ ಪಿ ಡೇ ಅಂತ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ನಾವು ಇದೊಂದು ಫಿಫ್ಟಿ ರುಪೀಸ್ ಆಫರ್ ಇಟ್ಟಿದ್ದೀರಿ. ಆ, ಇದು ಪೊಟ್ಯಾಟೊ ರೋಲ್ಸ್ ಮಾಡ್ತಿದೀವಿ, ಸ್ಟಾರ್ಸ್ ಸ್ಮೈಲಿ ಎಲ್ಲ ಇದೆ. ನಾವು ಇನ್ವೆಸ್ಟ್ ಮಾಡ್ಕೊಂಡು ಮತ್ತೆ ಅದರಿಂದ ನಾವು ಸೇಲ್ ಮಾಡಿ ಅದರಿಂದ ನಾವು ಇನ್ವೆಸ್ಟ್ ಪಡಿತಿದೀವಿ.
ಖುಷಿ ಆಗ್ತಾ ಇದೆಯಾ?
ಹಾ, ಖುಷಿ ಆಗ್ತಿದೆ, ತುಂಬಾ ಖುಷಿ ಆಗ್ತಿದೆ.
ಹಾ, ನೀನೇನ್ ಹೇಳ್ತೀಯಮ್ಮ?
ಅಂದ್ರೆ ಇಷ್ಟು ದಿನ ಕಾಲೇಜಲ್ಲಿ ನಡೀತಾ ಇದ್ದಿದ್ದಂಥದ್ದು ಬಿಸ್ನೆಸ್ ಬಗ್ಗೆ ಹೇಳುವಂಥದ್ದು, ಆಂಟರ್ಪ್ರಿನರ್ ಆಗಿ ಯಾವ ತರ ಸ್ಟಾರ್ಟ್ ಮಾಡಬೇಕು, ಮ್ಯಾನೇಜ್ಮೆಂಟ್ ಯಾವ ತರ ಮಾಡಬೇಕು, ಇನ್ವೆಸ್ಟ್ ಯಾವ ತರ ಮಾಡಬೇಕು ಅಂತ ಓನ್ಲಿ ಥಿಯರಿಯಲ್ಲಿ ಕಲ್ತಿದೀವಿ. ಇವತ್ತು ಪ್ರಾಕ್ಟಿಕಲ್ ಆಗಿ ಮಾಡ್ತಾ ಇದೀವಿ. ಅಂದ್ರೆ ಕಮ್ಮಿ ಬಜೆಟ್ ಅಲ್ಲಿ ಜಾಸ್ತಿ ಪ್ರಾಫಿಟ್ ಬರುವಂತದ್ದು. ಅಂದ್ರೆ ಇವಾಗ ಮ್ಯಾಕ್ಸಿಮಮ್ ಆಲೂಗಡ್ಡೆ ಆಗ್ಲಿ, ಆಯಿಲ್ ಆಗ್ಲಿ, ಉಪ್ಪು, ಖಾರ, ಮಯನೀಸು, ಸಾಸ್ ಅದೆಲ್ಲ ಸೇರಿಸಿ ಒಂದು ಅಪ್ರಾಕ್ಸಿಮೇಟ್ಲಿ ಒಂದು ತೌಸಂಡ್ ಫೈವ್ ಹಂಡ್ರೆಡ್ ಆಗಿದೆ ಅಂದ್ರೆ ಅದರಿಂದ ಒಂದೊಂದು ನಾವು ಫಿಫ್ಟಿ ರುಪೀಸ್ ಆಗಿ ಸೇಲ್ ಮಾಡ್ತಾ ಇದೀವಿ. ಸೊ ತೌಸಂಡ್ ಫೈವ್ ಹಂಡ್ರೆಡ್ಗೆ ಒಂದು ಹಂಡ್ರೆಡ್ ಆಗಿ ಸೇಲ್ ಮಾಡಿದೀವಿ ಅಂದ್ರೆ ನಾವು ಇನ್ವೆಸ್ಟ್ ಮಾಡಿರೋದಕ್ಕಿಂತ ಒಂದು ಫಿಫ್ಟಿ ಪರ್ಸೆಂಟ್ ಜಾಸ್ತಿನೇ ಲಾಭ ಪಡಿತಾ ಇದೀವಿ.
ಲಾಭ ಗಳಿಸ್ದಂಗೆ.
ಸೊ ತುಂಬಾ ಖುಷಿ ಆಗ್ತಿದೆ. ಇಲ್ಲಿಂದ ಆಚೆ ಹೋಗಿದ್ದಾದ್ಮೇಲೂ ಕೂಡ ಒಂದು ಆಂಟರ್ಪ್ರಿನರ್ ಆಗಿ ಸ್ಟಾರ್ಟ್ ಮಾಡೋದಕ್ಕೆ ಒಂದು ಒಳ್ಳೆ ಚಾನ್ಸ್ ಕಾಲೇಜ್ ಅವ್ರು ಪ್ರೊವೈಡ್ ಮಾಡಿದ್ದಾರೆ. ಅವ್ರ ಗೈಡೆನ್ಸ್ ಇಂದ ಇದೆಲ್ಲ ಚೆನ್ನಾಗಿ ನಡೀತಾ ಇದೆ.
ಓಕೆ, ಒಳ್ಳೇದಾಗ್ಲಮ್ಮ. ಇದು ವಿದ್ಯಾರ್ಥಿನಿಯ ಮಾತು. ಇನ್ನು ಇಲ್ಲಿ ಇಲ್ಲೇನೋ ಮತ್ತೆ ಮಾಡ್ತಾ ಇದ್ದಾರೆ.
ಉಪ್ಪಿನಕಾಯಿ, ಮಾವಿನಕಾಯಲ್ಲಿ ಉಪ್ಪಿನಕಾಯಿ ಹೇಗ್ ಮಾಡೋದು ಅನ್ನೋದ್ರ ಪ್ರಾಯೋಗಿಕವಾಗಿ ಮಾಡ್ತಾ ಇದ್ದಾರೆ. ಒಂದ್ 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 ಪೀಸ್ ಕೊಡಪ್ಪ. ಓಕೆ, ಹ್ಮ್ ಪರವಾಗಿಲ್ಲ, ಚೆನ್ನಾಗಿದೆ. ಇದೇ ತರ ಎಷ್ಟು ಚೆನ್ನಾಗಿದೆಯೋ ಅದೇ ರಥ ಅದೇ ರೀತಿ ಇವರ ಉದ್ಯಮವೂ ಸಹ ಯಶಸ್ವಿಯಾಗಿ ಬೆಳೀಲಿ. ಏನಾರ ಮಾತಾಡ್ತೀಯ ಪುಟ್ಟ ಉಪ್ಪಿನಕಾಯಿ ಬಗ್ಗೆ? ಹೇಳಪ್ಪ, ಉಪ್ಪಿನಕಾಯಿ ಹೇಗ್ ಮಾಡೋದು?
ಉಪ್ಪಿನಕಾಯಿ ಬಗ್ಗೆ ಅಂದ್ರೆ ಇದು ಮಾವಿನಕಾಯಿ ಸರ್, ಇದು ಮಾವಿನಕಾಯಿ ಒಗ್ಗರಣೆ.
ಓಕೆ
ಆ ಇದಕ್ಕೆ ಸಾಸಿವೆ, ಈರ್ ಎಣ್ಣೆ ಎಲ್ಲ ಹಾಕ್ಬಿಟ್ಟು ಸಿಡಿಸ್ಬಿಟ್ಟು ಉಪ್ಪು ಖಾರ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತೀವಿ ಅಷ್ಟೇ.
ಓಕೆ, ಚೆನ್ನಾಗಿದೆ.
ಇದು ಹಾ
ಎಷ್ಟು ಈಗ ಎಷ್ಟು ಕೊಡ್ತೀರಿ ಒಂದು ಪ್ಲೇಟು?
ಇದು ಇದು ಒನ್ ಕಪ್ಪಲ್ಲಿ ಟೆನ್ ರುಪೀಸ್ ಮಾಡ್ತಾ ಇದೀವಿ ಅಷ್ಟೇ. ಹ್ಮ್.
ಒಳ್ಳೇದಾಗ್ಲಿ, ನಿಮ್ ವ್ಯಾಪಾರ ಲಾಭ ಗಳಿಸ್ಲಿ, ಜೀವನದಲ್ಲಿ ನೀವು ಸಕ್ಸಸ್ ಆಗಿ. ಅಂದ್ರೆ ನೋಡಿ, ಮಕ್ಕಳನ್ನ ಅಟ್ರಾಕ್ಟ್ ಮಾಡ್ಲಿಕ್ಕೆ ಇಲ್ಲಿ ಬೊಂಬೆಗಳನ್ನ ಏನೋ ಕಿಡ್ಸಿ ಸಂಬಂಧಪಟ್ಟಂಗೆ ಆ ಟಾಯ್ಸ್ ಎಲ್ಲ ಇಟ್ಟು ಅಟ್ರಾಕ್ಟ್ ಮಾಡೋದು ಹೇಗೆ ಅನ್ನೋದನ್ನ ಕಲಿಸ್ತಕ್ಕಂಥ ಕೆಲಸನೂ ಆಗ್ತಾ ಇದೆ. ಇಲ್ಲಿ ನಮ್ಮ ಜರ್ನಲಿಸಂ ವಿದ್ಯಾರ್ಥಿಗಳಿದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಒಟ್ಟಾರೆಯಾಗಿ ಇವತ್ತು ಸಂತೆ ಹೇಗಿದೆ?
ಎಕ್ಸೈಟಿಂಗ್ ಆಗಿದೆ. ಲೈಕ್ ನಮ್ಮ ಕಾಲೇಜಲ್ಲಿ ಈ ತರ ಫೆಸ್ಟ್ ಮಾಡೋದು ಲೈಕ್ ಸೆಕೆಂಡ್ ಟೈಮ್ ಮಾಡ್ತಿದ್ದಾರೆ. ಲೈಕ್ ವೆರೈಟಿ ವೆರೈಟಿ ಫುಡ್ನ ನಾವು ಟೇಸ್ಟ್ ಮಾಡ್ತಿದೀವಿ. Like I feel so happy, ನಂಗೆ ತುಂಬಾ ಖುಷಿ ಆಗ್ತಿದೆ. ಲೈಕ್ ಎಲ್ಲಾ ತರದ ಸ್ಟೂಡೆಂಟ್ಸ್ ಎಲ್ಲರೂ ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ಸ್ ತಗೊಂಡ್ಬಂದಿದ್ದಾರೆ. ಅದನ್ನ ಟೇಸ್ಟ್ ಮಾಡೋದ್ರಲ್ಲಿ ಒಂದು ಡಿಫ್ರೆಂಟ್ ಟೇಸ್ಟ್ ಅಂಡ್ ಇಂಡಿಯನ್ದಲ್ಲೇ ಬೇರೆ ಕಲ್ಚರ್ದು ಫುಡ್ ತಗೊಂಡ್ಬಂದಿದ್ದಾರೆ. I will
ಏನ್ ತಿಂದ್ರಿ?
ನಾವು ಏನ್ ತಿನ್ನಿಲ್ಲ, ಇವಾಗ ಟೇಸ್ಟ್ ಮಾಡ್ಬೇಕು, ಸುತ್ತಾಡ್ಕೊಂಡ್ ಬರ್ಬೇಕು.
ನೀನೇನಮ್ಮ ತಿಂದೆ?
ನಾ ಏನು ತಿಂದಿಲ್ಲ, ಬಟ್ ನನ್ಗೆ ಯಾಕೋ ಫುಲ್ ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ಸ್ ಐತೆ. ನಾನು ಇನ್ನೂವರೆಗೂ ಆ ಥರ ಐಟಮ್ಸ್ ನೋಡಿಲ್ಲ. ನಮ್ಮ ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ತುಂಬಾ ಚೆನ್ನಾಗಿ ಟ್ರೈ ಮಾಡ್ತಾವ್ರೆ. I wish them all the best.
enjoy ಮಾಡ್ಬೇಕು.
Yeah.
ಒಳ್ಳೇದಾಗ್ಲಮ್ಮ, ಚೆನ್ನಾಗಿ ತಿನ್ನಿ. ಹಾಗೇನೆ ನಮ್ಮ ಎಡಭಾಗದಲ್ಲಿ ಇಲ್ಲಿ ಸಹ ಏನದು ಶರ್ಬತ್ತು, ಎಲ್ಲಾ ಹಣ್ಣುಗಳನ್ನ ಮಿಕ್ಸ್ ಮಾಡಿ ಶರ್ಬತ್ತು ಮತ್ತು ಗುಲ್ಕ ಜಾಮು ಜಾಮೂನು ಮಾಡ್ತಕ್ಕಂಥ ಎಲ್ಲ ಕೆಲಸನ ವಿದ್ಯಾರ್ಥಿಗಳು ತಂಡ ಮಾಡ್ತಾ ಇದೆ. ಈ ಟೀಚರ್ಸ್ ಎಲ್ಲ ಪರ್ಚೇಸ್ ಮಾಡ್ತಾ ಇದ್ದಾರೆ, ಅದೇ ಖುಷಿ ವಿಷಯ. ನೋಡಿ, ಸ್ಕ್ಯಾನ್ ಮಾಡ್ತಾ ಇದ್ದಾರೆ. ಈ ನಾವು ಸಹ ಈ ಶರ್ಬತ್ತನ್ನು ಕುಡಿದ್ವಿ, ತುಂಬಾ ಚೆನ್ನಾಗಿದೆ. ಈ ನಿಟ್ಟಿನಲ್ಲಿ ವಿದ್ಯಾರ್ಥಿ ಒಬ್ಬನನ್ನ ಮಾತನಾಡಿಸ್ತಕ್ಕಂಥ ಪ್ರಯತ್ನ ಪಡೋಣ. ಆ, ಇವತ್ತು ಏನೇನು ವ್ಯವಸ್ಥೆ ಮಾಡಿದಿರಿ? ಜೋಳದ ರೊಟ್ಟಿ, ಮೊಸರನ್ನ, ಆ, ರೊಟ್ಟಿ, ಎಣ್ಣೆಗಾಯಿ, ಅದೇನೋ ಚಟ್ನಿ, ಆ, ಸಾಂಬಾರು. ವ್ಯಾಪಾರ ಹೇಗಾಗ್ತಾ ಇದೆ? ಇದನ್ನ ಮಾಡ್ತಾ ಇರೋದು ನಿಮ್ಗೆ ಏನ್ ಅನಿಸ್ತಾ ಇದೆ?
ಸರ್, ಮೂಲತಃ ನಾವು ಉತ್ತರ ಕರ್ನಾಟಕ ಶೈಲಿನ ಫಾಲೋ ಮಾಡಿದೀವಿ. ನಮ್ಮ ಹೆಸರೇ ಹೇಳುತ್ತೆ ನೋಡಿ ಇಲ್ಲಿ, ಮೂಲ ಮೂಲ ರುಚಿ ಮಂಟಪ ಅಂತ. It's like ಮೂಲ ಮೂಲದಿಂದ ತಗೊಂಡು ಮಂಟಪ, ಇದನ್ನ ಮಂಟಪ ಮಾಡ್ಕೊಂಡು ಮಾಡ್ತಾ ಇದೀವಿ. ಮತ್ತೆ ಇದು ನಮ್ಗೆ ಒಂದು ಆಪರ್ಚುನಿಟಿ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ ನಮ್ಮ ಕಾಲೇಜವರು. ಹೆಂಗೆ ನಮ್ಮ ಬಿಸ್ನೆಸ್ ಐಡಿಯಾಸ್ ಕ್ರಿಯೇಟ್ ಮಾಡ್ಕೊಳ್ಳೋದಕ್ಕೆ ಒಂದು ಕಮ್ಯುನಿಕೇಷನ್ ಸ್ಕಿಲ್ ಬಿಲ್ಡ್ ಆಗ್ತೈತೆ, ಮಾರ್ಕೆಟಿಂಗ್ ಸ್ಕಿಲ್ ಬಿಲ್ಡ್ ಬಿಲ್ಡ್ ಆಗ್ತೈತೆ. ಒಂದು ಒಳ್ಳೆ ಆಪರ್ಚುನಿಟಿ ಮಾಡ್ಕೊಟ್ಟವ್ರೆ. ನಾವು ಇದರಿಂದ ಒಂದು ಪ್ರಾಫಿಟ್ ಮ್ಯಾಕ್ಸಿಮೈಸೇಷನ್ನ ಕಲ್ತ್ಕೊಬೋದು. ಎಷ್ಟು ಪ್ರಾಫಿಟ್ ಬರ್ತೈತೆ, ಎಷ್ಟು ನಮ್ಗೆ ಲಾಸ್ ಆಗ್ತೈತೆ, ಇಲ್ಲ ಕಾಸ್ಟ್ ಎಷ್ಟು ಇನ್ವೆಸ್ಟ್ ಮಾಡಿರ್ತೀವಿ, ಅದೆಲ್ಲ ಕಲ್ತ್ಕೊಬೋದು ಇದರಿಂದ.
ಖುಷಿ ಆಗ್ತಾ ಇದೆ.
ಹಾಂ, ತುಂಬ ಖುಷಿ ಆಗ್ತಾ ಇದೆ.
ಮುಂದೆ ವ್ಯಾಪಾರ ಜೀವನದಲ್ಲೂ ಸಕ್ಸಸ್ ಆಗ್ತೀರಾ?
ಹಾಂ, ಆಗ್ತೀವಿ, ಎಲ್ಲ ಸೇರಿ ಆಗ್ತೀವಿ.
ಓಕೆ, ಒಳ್ಳೇದಾಗ್ಲಿ. ಏನು ಎಲ್ಲ ನಮ್ಮ ಏನು ಕಾಮರ್ಸ್ ಅಂಡ್ ಮ್ಯಾನೇಜ್ಮೆಂಟ್ ಟೀಮು ಎಲ್ರಿಗೂ ಒಳ್ಳೇದಾಗ್ಲಿ. ನಮ್ಮ ಎಡಭಾಗದಲ್ಲಿ ನೋಡೋದಾದ್ರೆ ತುಂಬಾ ಅಂದ್ರೆ ದಿನನಿತ್ಯ ಬಳಸ್ತಕ್ಕಂಥ ತಿಂಡಿ, ಆಹಾರ, ದಿನಬಳಕೆಯ ವಸ್ತುಗಳು ಎಲ್ಲವನ್ನ ಸಹ ಇಲ್ಲಿ ಏನೋ ವ್ಯಾಪಾರ ಮಾಡ್ತಕ್ಕಂಥ ಒಂದು ಉದ್ಯಮವನ್ನ ಪ್ರಾರಂಭ ಮಾಡಿ ಯಶಸ್ವಿಯಾಗಿ ಹೇಗೆ ನಡೆಸಬೇಕು ಅನ್ನೋದನ್ನ ಮಾಡ್ತಾ ಇದ್ದಾರೆ. ತುಂಬಾ ರಶ್ ಅಲ್ಲಿ ನನಗ್ ಬೇಕು ನನಗ್ ಬೇಕು ಅಂತೇಳಿ ಕ್ಯೂ ಕಟ್ಕೊಂಡು ನಿಂತ್ಕೊಂಡು ಸ್ಕ್ಯಾನ್ ಮಾಡಿದ್ದಾರೆ. ಅದನ್ನು ಸಹ ತೋರಿಸುವಂತ ಕೆಲಸ ಆಗ್ಲಿ, ಒಳ್ಳೆ ರೀತಿ ವ್ಯಾಪಾರ ಆಗ್ತಾ ಇದೆ. ಸರ್ಕಾರಿ ಕಾಲೇಜಲ್ಲಿ, ಸರ್ಕಾರಿ ಏನೋ ಡಿಗ್ರಿ ಕಾಲೇಜಿನಲ್ಲಿ ಈ ರೀತಿಯ ಸಂತೆಗಳು, ಈ ರೀತಿಯ ಕಾರ್ಯಕ್ರಮಗಳು ನಿರಂತರವಾಗಿ ನಡೀಲಿ. ವಿದ್ಯಾರ್ಥಿಗಳು ತಮ್ಮ ಭವಿಷ್ಯವನ್ನ ಉಜ್ವಲಗೊಳಿಸಲಿಕ್ಕೆ ಈ ತರ ಪ್ರಾಕ್ಟಿಕಲ್ ಆಗಿ ಅನುಭವ, ನೀನು ಪುಸ್ತಕದ ಬದನೆಕಾಯಿ ಎಷ್ಟೇ ಓದಿದ್ರು, ಏನೇ ಕಲ್ತಿದ್ರು, ಏನೇ ಎಕ್ಸಾಮ್ ಬರ್ದಿದ್ರು ಪ್ರಾಕ್ಟಿಕಲ್ ಅನುಭವಕ್ಕಿಂತ ಒಳ್ಳೇದು ಯಾವುದೂ ಇಲ್ಲ. ಆ ಅನುಭವವನ್ನು ಕೊಡ್ತಕ್ಕಂಥ ಒಂದೊಳ್ಳೆ ಕಾರ್ಯಕ್ರಮವನ್ನ ಯಲಹಂಕ ಡಿಗ್ರಿ ಕಾಲೇಜ್ ಆಯೋಜನೆ ಮಾಡಿದೆ ಅಂದ್ರೆ ತಪ್ಪಾಗಲ್ಲ. ಇದೇ ರೀತಿ ಮುಂದಿನ ದಿನಗಳಲ್ಲೂ ಒಳ್ಳೆ ರೀತಿಯ ಕಾರ್ಯಕ್ರಮಗಳಾಗ್ಲಿ, ಸರ್ಕಾರಿ ಕಾಲೇಜಲ್ಲಿ ಓದ್ತಕ್ಕಂಥ ಮಕ್ಕಳು ಭವಿಷ್ಯವನ್ನ ಉಜ್ವಲಗೊಳಿಸಿಕೊಳ್ಳಲಿ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ಯಲಹಂಕ.